ಸೌಜನ್ಯಳ ಮೇಲೆ ಅತ್ಯಾಚಾರ ಮಾಡಿದವನು ಮಾತ್ರ ಅಲ್ಲ, ಆ ಪ್ರದೇಶದಲ್ಲಿ ವೇದವಲ್ಲಿ ಸತ್ತೋಗಿದ್ದಾರೆ, ತೀರೋಗಿದ್ದಾರೆ. ಪದ್ಮಲತಾ ಕೊಲೆಗೈಯಲ್ಪಟ್ಟಿದ್ದಾಳೆ. ಯಮುನಾ, ನಾರಾಯಣ ಸಫಲ್ಯ ಇವರ ಜೋಡಿ ಕೊಲೆಗಳು ನಡೆದಿದ್ದಾವೆ. ಇದೇ ರೀತಿಯಾಗಿ ಬಹಳಷ್ಟು ಅಪರಾಧಗಳು ಅಲ್ಲಿ ಜರುಗಿದ್ರೂ ಕೂಡ ಅಲ್ಲಿ ಒಬ್ಬನೇ ಒಬ್ಬ ಆರೋಪಿಯನ್ನು ಇದುವರೆಗೆ ಕರ್ಕೊಂಬಂದು ನ್ಯಾಯಾಲಯದ ಮುಂದೆ ಇರಿಸುವಲ್ಲಿ ವಿಫಲರಾಗಿದ್ದಾರೆ ಪೊಲೀಸ್ನವರು. ಯಾಕೆ ಅಂತ ಹೇಳುವಂಥದ್ದು ಇಡೀ ಪ್ರಪಂಚಕ್ಕೆ ಗೊತ್ತಿರುವ ವಿಚಾರ. ಒಂದು ಕ್ರೀಮಿ ಲೇಯರ್ಗೆ ಸೇರಿದಂಥವರು, ಅವರನ್ನು ಅರೆಸ್ಟ್ ಮಾಡಲಿಕ್ಕೆ ನಮ್ಮ ಪೊಲೀಸ್ ವ್ಯವಸ್ಥೆಗೆ ಸ್ವಾತಂತ್ರ್ಯ ಇದೆಯಾ ಅಂತ ಕೇಳಿದ್ರೆ ಅದೊಂದು ಪ್ರಶ್ನೆನೇ ಯಾವಾಗಲೂ ಕೂಡ. Two sets of law and order, ಇದು ತುಂಬ ಯೋಚನೆಗೆ ಇದು ಮಾಡ್ತಾ ಇದೆ ನಮಗೆ. ನಮ್ಮ ಸಂವಿಧಾನದ ಕೆಳಗೆ ಒಬ್ಬ ಕಟ್ಟ ಕಡೆಯ ವ್ಯಕ್ತಿಗೆ ಸಿಗಬೇಕಾದಂತಹ ನ್ಯಾಯ ಸಿಗ್ತಾ ಇದೆಯಾ ಅಂತ ಕೇಳಿದ್ರೆ ಇಲ್ಲ. ಪ್ರೊಸೀಜರ್ ಒಳಗಡೆ ಕೈ ಆಡಿಸುವಂತಹ ಜನಗಳು ಯಾರ್ಯಾರು ಇರ್ತಾರೆ, ಯಾವಾಗ ಬರ್ತಾರೆ, ಅವೆಲ್ಲವನ್ನೂ ಕೂಡ ನಾನು ನೋಡ್ತಾ ಬರ್ತಾ ಇದ್ದೀನಲ್ಲ. ಎಲ್ಲ ಪ್ರಕರಣಗಳಲ್ಲೂ ಕೂಡ ಪ್ರಬಲರು ಆರೋಪಿ ಸ್ಥಾನದಲ್ಲಿ ಇದ್ದ ತಕ್ಷಣ ಅವರಿಗೆ ಸಂಬಂಧಪಟ್ಟ ಅಷ್ಟೂ ಜನ ಅವರ ಪರವಾಗಿ ವಕಾಲತ್ತನ್ನು ಮಂಡಿಸ್ತಾ ಬರ್ತಾರೆ, ಸಾಮಾಜಿಕವಾಗಿ, ಆರ್ಥಿಕವಾಗಿ, ರಾಜಕೀಯವಾಗಿ. ವಕಾಲತ್ತು ಅಂತಂದರೆ ಕೋರ್ಟಲ್ಲಲ್ಲ, ಕೋರ್ಟಲ್ಲಿ it's a final destination. ಆದರೆ ಅಲ್ಲಿಗೆ ಹೋಗಿ ತಲುಪಬೇಕಲ್ಲ, ಅರೆಸ್ಟ್ ಆಗಬೇಕಲ್ಲ, ಎಫ್ ಐ ಆರ್ ಆಗಬೇಕಲ್ಲ. ಅದೇ ಆಗದ ಹಾಗೆ ನೋಡ್ಕೊಳ್ಳೋಕ್ಕೆ ನಮ್ಮ ಪಕ್ಷಗಳು ಕೆಲಸ ಮಾಡ್ತವೆ, ರಾಜಕಾರಣಿಗಳು ಕೆಲಸ ಮಾಡ್ತಾರೆ, ಧರ್ಮಾಧಿಕಾರಿಗಳು ಕೆಲಸ ಮಾಡ್ತಾರೆ, ಆಯಾಯ ಸಮುದಾಯದ ಮುಖಂಡರುಗಳು ಕೆಲಸ ಮಾಡ್ತಾರೆ, ಹಣಕಾಸು ಕೆಲಸ ಮಾಡುತ್ತೆ. ನ್ಯಾಯವನ್ನು ಕೊಡಿ ಅಂತ ನಾವು ನಮ್ಮ ಪೊಲೀಸ್ ಅಧಿಕಾರಿಗಳನ್ನು ದುಂಬಾಲು ಬೀಳೋದಿದೆಯಲ್ಲ, ಅದು ತಪ್ಪು. ಯಾವುದೇ ರೀತಿಯ ಮೌಲ್ಯಗಳಿಲ್ದಿರುವಂತಹ ಒಬ್ಬ ವ್ಯಕ್ತಿ ಕೊಡುವಂತಹ ಆದೇಶವನ್ನು ಶಿರಸಾ ಪಾಲಿಸುವಂತಹ I A S, I P ಎಸ್ಗಳಿದ್ದಾರೆ. ಅದನ್ನೆಲ್ಲ ನೋಡಿದಾಗ ನಮ್ಮ ಮಕ್ಕಳು I P S ಆಗಬೇಕಾ ಅಂತ ಅನಿಸುತ್ತೆ. ಯಾಕಾದರೂ I P S ಆಗಬೇಕು? ಹೆಡ್ ಗುಮಾಸ್ತರು ಅಂತ ಪಟ್ಟವನ್ನು ನಮ್ಮ I A ಎಸ್ಗಳು ತಗೊಂಡಿರ್ತಾರೆ. I P ಎಸ್ಗಳಾದರೂ ಕೂಡ ಹೆಡ್ ಕಾನ್ಸ್ಟೇಬಲ್ಗಿಂತ ಮೀರಿಲ್ಲ ಅಂತ ಹೇಳುವಂಥದ್ದನ್ನು ಜನರು ಮಾತಾಡುವಂಥದ್ದು. ನಾನಿದನ್ನು ಲೇವಡಿ ಮಾಡ್ತಿಲ್ಲ. ಆ ಮಟ್ಟದಲ್ಲಿ ಇವತ್ತು ನಮ್ಮ ವ್ಯವಸ್ಥೆ ಇದೆ. ಈ ಸಾವುಗಳು ಒಂದು ದೊಡ್ಡ ಸಮಸ್ಯೆಯ ಒಂದು ಸಿಂಪ್ಟಮ್ ಇದು. ನಿಮ್ಮ ಅಧಿಕಾರದ ಬಗ್ಗೆ ನನಗೊಂದು ಸೆಲ್ಯೂಟ್ ಇದೆ, ನೀವು ಕಷ್ಟಪಟ್ಟಿದ್ರ ಬಗ್ಗೆ ನನಗೆ ಗೌರವ ಇದೆ. ಆದರೆ ಇವರನ್ನು ಕಾ ನಾವೇನು ಮಾಡೋಕ್ಕಾಗುತ್ತೆ ಅಂತ ನೀವು ಕೈ ಚೆಲ್ಲಕ್ಕಾಗಲ್ಲ. You are responsible for each and every death. Natural ಅಲ್ಲ ಇವು, unnatural, criminally killed, brutally killed. ನೀವು ಅದಕ್ಕೆ ಬೆನ್ನು ತೋರಿಸ್ಲಿಕ್ಕೆ ಆಗೋದೇ ಇಲ್ಲ.
ಈ ಹತ್ಯೆ ಮತ್ತು ಅತ್ಯಾಚಾರಗಳಿಗೆ ಒಳಗಾದಾಗ ಅಲ್ಲಿ ಜಾತಿ ಹುಡುಕೋದು, ಧರ್ಮ ಹುಡುಕೋದು ಬೇಡ. ನಾವು ಅಲ್ಪಸಂಖ್ಯಾತರಾಗಿರಲಿ, ಮೇಲ್ವರ್ಗದವರಾಗಿರಲಿ, ಬ್ರಾಹ್ಮಣರಾಗಿರಲಿ, ದಲಿತರಾಗಿರಲಿ, ಅಲೆಮಾರಿಗಳಾಗಿರಲಿ, ಅರೆ ಅಲೆಮಾರಿಗಳಾಗಿರಲಿ, ಬೆಟಕುರುಬರಾಗಿರಲಿ, ಮನುಷ್ಯರು ಸಾವಿಗೆ ಒಂದೇ ಜಾತಿ, ಅತ್ಯಾಚಾರಕ್ಕೆ ಒಂದೇ ಒಂದು ಜಾತಿ. ಇಲ್ಲಿ ಯಾವುದಕ್ಕೆ ಆದ್ಯತೆ, ಯಾವುದಕ್ಕೆ ಪ್ರಾಧಾನ್ಯತೆ, ಪ್ರಯಾರಿಟೈಸ್ ಮಾಡ್ಕೋಬೇಕಲ್ಲ. ಹ್ಯುಮ್ಯಾನಿಟಿ, ಹ್ಯೂಮನ್ ಇಶ್ಯೂಸ್ ಅದ್ರ ಮೇಲೆ ಮಾಡಬೇಕು. ಎಷ್ಟು ಯಾವುದೂ ಸರಿ ಇಲ್ಲ, ಎಲ್ಲವೂ ಕೂಡ ಬರುವಂತಹ ಮಾಹಿತಿಗಳು ಭಯಾನಕವಾಗಿದ್ದಾವೆ. ನೀವು ಯಾರ ಹತ್ರ ಹೋಗಂಗಿಲ್ಲ ಸರ್ ನೀವು ಅಂತಲೇ ಹೇಳ್ತಾ, ಹಾಗಾದ್ರೆ ನಾವೇನ್ರಿ ಮಾಡೋಕ್ಕಾಗತ್ತೆ? We are depending on you, legally bound people. ನಾವಾಗೆ ಏನೂ ಮಾಡಲಿಕ್ಕಾಗೋದಿಲ್ಲ. ಅದನ್ನು ನಮ್ಮ ಅಸಹಾಯಕತನ ಅಂತ ತಿಳ್ಕೊಬಾರ್ದು. ಹೀಗಾಗಿನೇ ಎಲ್ಲವೂ ಕುಸಿದು ಹೋಗುವಂಥದ್ದು, ಎಲ್ಲವೂ ಕುಸಿದು ಹೋಗೋದು ಹೀಗೇನೆ. ಲಾ ಆ್ಯಂಡ್ ಆರ್ಡ್ರ್ ಬಗ್ಗೆ ಮರ್ಯಾದೆ ಹೊರಟು ಹೋಗೋದು ಇದೇ ಕಾರಣಕ್ಕೆ. ನೇಪಾಳದಲ್ಲಿ ಏನಾಯಿತು ಅದೇ ಆಗುತ್ತೆ. ನಮ್ಮವರು ತುಂಬ ಸಂಭಾವಿತರಿದ್ದಾರೆ, ನಮ್ಮ ದೇಶದ ಯುವಕರು ತುಂಬ ಮರ್ಯಾದಸ್ಥರಿದ್ದಾರೆ, ಅವರು ತಮ್ಮ ತಲೆಯನ್ನು ಕೊಡ್ಲಾರರು. ಆದರೂ ತಾಳ್ಮೆಗೆ ಒಂದು ಕೊನೆ ಇರುತ್ತೆ. ಲಾ ಆ್ಯಂಡ್ ಆರ್ಡರ್ನ ಅನುಷ್ಠಾನಕ್ಕೆ ತರಬೇಕಾದಂತಹ ಅಧಿಕಾರಿಗಳು, ಕಾನೂನನ್ನು ತಯಾರಿಸುವಂಥವರು, ಇವರಿಗೆ ಒಂದು ಮಾನವೀಯವಾದಂತಹ ಒಂದು ಮೌಲ್ಯ ಇಟ್ಕೊಂಡಿರ್ಬೇಕು. ಯಾರಿಗೋಸ್ಕರ ಇದೆಲ್ಲ ಮಾಡ್ತಾ ಇದ್ದೀವಿ? ಯಾರಿಗೋಸ್ಕರ? ಕಟ್ಟ ಕಡೆಯ ವ್ಯಕ್ತಿಗೋಸ್ಕರ ನಾನು ಅಧಿಕಾರಕ್ಕೆ ಬಂದಿರುವಂಥದ್ದು, ತುಳಿತಕ್ಕೊಳಪಟ್ಟಂಥವ್ರನ್ನ ಕಾಯ್ಲಿಕ್ಕೋಸ್ಕರ ನಾನು ಅಧಿಕಾರಕ್ಕೆ ಬಂದಿರುವಂಥದ್ದು. ಯಾರು ಹಸಿವಿನಿಂದ ಸಾಯ್ತಿರ್ತಾರೋ ಅವರಿಗೆ ನಾನು ಬದುಕಿಸ್ಲಿಕ್ಕೋಸ್ಕರ ನಾನು ಅಧಿಕಾರಕ್ಕೆ ಬಂದಿರುವಂಥದ್ದು. ಉದ್ಯಮಿಗಳನ್ನಲ್ಲ, ಅವರವರನ್ನು ಸಾಕ್ಕೊಳ್ತಾರೆ. ಹಣಕಾಸಿದ್ದವರನ್ನಲ್ಲ, ಅಧಿಕಾರ ಇದ್ದವರನ್ನಲ್ಲ, ಅಂತಸ್ತಿರುವಂಥವರನ್ನಲ್ಲ, ಏನೂ ಇಲ್ಲದಿರೋವರಿಗೆ ಏನನ್ನೂ ಕೊಡಲಿಕ್ಕೋಸ್ಕರ ನಾನು ಬಂದಿದ್ದೇನೆ. ನನ್ನಾದಿಯಾಗಿ ನಾನು ಸಂಸ್ಥೆ ನಡೆಸೋನಾಗಿ ಹೇಳ್ತಾ ಇರುವಂಥದ್ದು. ಎಲ್ಲರನ್ನೂ ನೀವು ಸಮಾನವಾಗಿ ನೋಡ್ತೀನಿ ಅಂತಂದರೂ ಕೂಡ ಒಂದಿಷ್ಟು ಜನ ಅದಕ್ಕಿಂತಲೂ ಹೆಚ್ಚು ಸಮಾನರು ಅಂತ ಹೇಳುವಂಥದ್ದು ನಮ್ಮ ಸಂವಿಧಾನ. All are equal, but certain people are more equal. That is called discrimination, ಅಂದರೆ ಪಾಸಿಟಿವ್ ಡಿಸ್ಕ್ರಿಮಿನೇಷನ್ ಪಾಲಿಸಿ. ಹಾಗಾಗಿ ಈ ಹೊಟ್ಟೆ ಉರಿಯಿಂದ ಕೆಲವು ಮಾತುಗಳನ್ನು ಹೇಳಿದ್ದೇನೆ. ಹೆಚ್ಚಿಗೆ ಮಾತಾಡಿದರೆ ಅದು ತಾವು ಹೊಟ್ಟೆಗೆ ಹಾಕೊಳ್ಳಿ. There is a concern, ಒಂದು ಕಾಳಜಿ ಇರೋದ್ರಿಂದ. ಹಾಗಾದರೆ who has to be held responsible?
ಇದನ್ನು ನಮ್ಮ ನ್ಯಾಯಾಧೀಶರೇ ಹೇಳಬೇಕು. ಯಾಕೆ ಅಂತಂದರೆ ಶಂಖದಿಂದಲೇ ನೀರು ಬಂದರೆ ಅದು ತೀರ್ಥ ಅನ್ಸ್ಕೊಳ್ಳೋದು. ದಯಮಾಡಿ ಹೇಳಿ, ದಯಮಾಡಿ ಹೇಳಿ, ವೈಕ್ಯಾರಿಯಸ್ ಲಯಬಿಲಿಟಿ ಅಂದರೆ ಏನು ಅಂತಾದರೂ ಹೇಳಿ, ಹೇಳಬೇಕು. ಯಾಕೆಂದರೆ I am not part of this ಅಂತ ಎಲ್ಲರೂ ಹೇಳೋಕ್ಕೆ ಶುರು ಮಾಡಿದ್ರೆ then ಯಾರನ್ನ ನಾವು ಇಲ್ಲಿ ಅಳಿಬೇಕು, ಯಾರನ್ನು ನಾವು ಇಲ್ಲಿ ಈ ಬಾಧ್ಯತೆಯನ್ನು ಯಾರ ಮೇಲೆ ಫಿಕ್ಸ್ ಮಾಡಬೇಕು? ಈ ಡ್ಯುಯಲ್ ಪಾಲಿಸಿ, ಟೂ ಸಿಸ್ಟಮ್ಸ್ ಇದೆಯಲ್ಲ, ಒಂದು ಬಡವರಿಗೆ ಒಂದು ನ್ಯಾಯ, ದೊಡ್ಡವ್ರಿಗೊಂದು ನ್ಯಾಯ. ಇದನ್ನು ಮೊದಲು ನಾವು ಕಡವನ್ನು ಮುಚ್ಚುತ್ತಾ ಬರಲಿಲ್ಲ ಅಂತಂದರೆ there will be a day where people will stop believing law and order. ಇದು ಆಗಕೂಡ್ದು. ಆ ದಿವಸ ತುಂಬ ಡಿಸಾಸ್ಟ್ರಸ್ ಆಗಿರುತ್ತೆ. ಯಾವ ಅಧಿಕಾರಿಗಳಿಗೂ ಯಾವ ಮರ್ಯಾದೆಯೂ ಸಿಗೋದಿಲ್ಲ. ಅಂಥದ್ದು ಆಗದಿರಲಿ ಅಂತಷ್ಟೇ ನಾನು ಹಾರೈಸುವಂಥದ್ದು.